ಓಕೆನಾ? ಮುಗೀತು. ಇದ್ರಲ್ಲಿ ಏನ್ ತುಂಬಿರ್ತಾರೆ? ವಾಟರ್ ತುಂಬಿರ್ತಾರೆ. ಓಕೆನಾ? ಇದು ಹಬ್ಬಬ್ಬ ಇಲ್ಲ ಅಂದ್ರೆ ಒಂದು 10ರಿಂದ 15 ಅಡಿವರೆಗೂ ಹೋಗುತ್ತೆ ಹಿಂಗೆ. 10 ಅಡಿ ಆದ್ರೂ ಹೋಗುತ್ತೆ ಹಿಂಗೆ. ಸ್ವಲ್ಪ ಹೈಟ್ ಇರುತ್ತಲ್ಲ, ಅಲ್ಲಿ ಈ ತರ ಆಪರೇಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಬಕೆಟ್ ವಾಟರ್ ಇಂದ ಈ ತರ ತಗೊಂಡು ಹೊಡೆಯೋ ಅಷ್ಟರಲ್ಲಿ ನೀವು ಕಷ್ಟ ಆಗುತ್ತೆ ನಿಮಗೆ ಅನ್ನೋ ಉದ್ದೇಶಕ್ಕೆ. ಆಮೇಲೆ ಒಂದ್ ಸೆಕೆಂಡ್ ಸರ್, ಇದನ್ನ ಆಪರೇಟ್ ಮಾಡುವಾಗ ನೀವು ಈ ತರ ಹಿಡಿಬಾರ್ದು.
ಮುಂದೆ ಹಿಡಿಬೇಕು, ಫುಲ್ ಮುಂದೆ ಹಿಡಿಬೇಕು.
ಒಬ್ಬೊಬ್ರು ಈ ತರ ಹಿಡಿತಾರೆ, ಮುಂದೆ ಹಿಡಿಬೇಕು. ಈ ತರ ಹಿಡಿದು ನೀವು ಏನಾದ್ರು ಆಪರೇಟ್ ಮಾಡ್ಬಿಟ್ರೆ ಇದು ಬಂದು ನಮ್ಮ ಒಂದು ಫೇಸ್ಗೆ ಫಿಟ್ ಮಾಡುತ್ತೆ, ಹಿಂಗೆ ಹಿಂಗೆ ಹೊಡೆದು ಬಿಡುತ್ತೆ. ಇಲ್ಲಾಂದ್ರೆ ಕಣ್ಣಿಗೆ ಡ್ಯಾಮೇಜ್ ಮಾಡ್ಬೋದು. ಅದಕ್ಕೆ ಈ ತರ ಇಲ್ಲಿ ಹಿಡಿದ್ಬಿಟ್ಟು ಆಪರೇಟ್ ಮಾಡ್ಬೇಕು ಹಿಂಗೆ. ಅರ್ಥ ಆಯ್ತಲ್ಲ? ಮಾಡಿ ಸರ್, ಆಪರೇಟ್ ಮಾಡಿ. ನಿಮ್ಗೆ ಇನ್ನೂ ನೋಡಿ ಏನೇನೋ ಕಲ್ಸ್ಬೋದು ನಾವು. ಆದ್ರೆ ಈ ಒಂದು ಟೈಮಲ್ಲಿ ಸಾಕ್ಬಿಡಿ, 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 ಸಾಕು.
ಈ
ಇಷ್ಟೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀರಿ.
ಬ್ಲಾಸ್ಟ್ ಆಗತ್ತೆ.
ಎಕ್ಸ್ಟಿಂಗ್ವಿಷರ್ ಬಗ್ಗೆ ಪೂರ್ಣವಾಗಿ ನಿಮಗೆ ಅರ್ಥ ಆಗಿದೆ ಈಗ. ಓಕೆನಾ? ಇದರ ಟೆಸ್ಟಿಂಗ್ ಮಾಡ್ತಾರೆ, ಇದರ ಪ್ರೆಷರ್ ಗೇಜ್ ಟೆಸ್ಟ್ ಮಾಡ್ತಾರೆ, ಅದು ಬೇಡ ನಿಮಗೆ. ನಿಮ್ಗೆ ಏನು ಯೂಸ್ ಆಗುತ್ತೆ ಅದನ್ನ ಹೇಳಿದ್ದೀನಿ ನಾನು. ಹಂಗೆ ಹೇಳ್ಕೊತಾ ಹೋದ್ರೆ ನಿಮಗೆ ಎಲೆಕ್ಟ್ರಿಕಲ್ ಚಾಪ್ಟರ್ ಹೇಳ್ಬೇಕಾಗುತ್ತೆ, ಹೈ ರೈಸ್ ಬಿಲ್ಡಿಂಗ್ ಅಂತ ಬರುತ್ತೆ. ಓಕೆನಾ? ಬೇರೆ ಬೇರೆ ಚಾಪ್ಟರ್ ಇದಾವೆ, ಗ್ಯಾಸ್ ಫೈರು ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆ ಹೇಳ್ಬೋದು. ಇಷ್ಟೇ ಸಾಕು ಸರ್. ಓಕೆನಾ? ಮುಗ್ಸೋಣ, ಇಷ್ಟು ಸಾಕು. Thank you so much.
I video ಮಾಡಾಕತ್ತೀನಿ ಸುಮ್ಕ.
Sunil sir ಚೆನ್ನಾಗಿ ಹೇಳ್ಕೊಟ್ರು.